ಅಂಕಿತ್ ಕೋಪದಲ್ಲೇನೋ ಮಾತಾಡಿ ಹೊಟ್ಟೋಗ್ತಾನೆ. ಆದ್ರೆ ಅನುಷಾ ಅಂಕಿತ್ಗೆ ತನ್ ಕಂಡ್ರೆ ಸ್ವಲ್ಪನೂ ಇಷ್ಟನೇ ಇಲ್ಲ. ನಾನವ್ರನ್ನ ಪ್ರೀತಿ ಮಾಡಬಾರ್ದಾಗಿತ್ತು, ಅವ್ರು ನನ್ನ ಅರ್ಥನೇ ಮಾಡ್ಕೊಳ್ತಿಲ್ಲ ಅಂತ ಯೋಚನೆ ಮಾಡ್ಕೊಂಡು ಅಂಕಿತ್ಗೆ ಒಂದು ಮಾತು ಹೇಳ್ದೆ ಅಲ್ಲಿಂದ ಹೊಟ್ಟೋಗ್ತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ಸ್ಫೂರ್ತಿ ಅನುಷಾನ ಹುಡ್ಕೊಂಡು ಬರ್ತಾಳೆ. ಅನುಷಾಕ, ಅನುಷಾಕ, ಅನುಷಾಕ ಎಲ್ಲಿ?
ಯಾಕೆ?
ಅದು ಅವ್ರು ನನ್ನ ಜೊತೆ ಗಣಪತಿ ದೇವಸ್ಥಾನಕ್ಕೆ ಅಂತ ಬಂದಿದ್ರು. ಪಾಪ ಅಲ್ಲಿ ಪೀರಿಯಡ್ಸ್ ಆಗ್ಬಿಟ್ರು, ತುಂಬಾ ಹೊಟ್ಟೆ ನೋವು ಅಂತಿದ್ರು. ಒಬ್ಬರೇ ಮನೆಗೆ ಬಂದ್ರು. ಹೇಗಿದ್ದಾರೆ ಏನು ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಏನು ಹೊಟ್ಟೆ ನೋವು ಅಂತಿದ್ಲಾ?
ಹೌದು, ಅವ್ರ ಮನೆಯಿಂದ ಹೊರಡ್ಬೇಕಾದ್ರೇನೆ ತುಂಬಾ ಹೊಟ್ಟೆ ನೋವ್ತಿದೆ ಸ್ಫೂರ್ತಿ, ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಹೇಳಿದ್ರು. ನಾನೇ ಬಲವಂತ ಮಾಡಿ ಕರ್ಕೊಂಡು ಹೋದೆ. ಎಲ್ಲಿ ಈಗ ಅನುಷಾಕ?
ಹೌದಾ? ಅಯ್ಯೋ, ನಾನು ಅವಳಿಗೆ ಚೆನ್ನಾಗಿ ಬೈದ್ಬಿಟ್ಟೆ. ಎಲ್ಲಿ ಹೋದ್ಲ ಏನೋ ಗೊತ್ತಿಲ್ವಲ್ಲ.
ಏನು ಬೈದ್ರಾ?
ಹೌದು, ಆಫೀಸ್ ಟೆನ್ಷನ್ನು ಜೊತೆಗೆ ನಿಮ್ಮ ತಂದೆ ಏನೇನೋ ಮಾತಾಡಿದ್ರು. ಆ ಎಲ್ಲ ಸಿಟ್ಟನ್ನು ನಾನು ಅನುಷನ್ ಮೇಲೆ ತೀರಿಸ್ಕೊಂಡೆ. ಅವಳಿಗೆ ಬೇಜಾರಾಯಿತು ಅನ್ಸುತ್ತೆ, ಹಾಗಾಗಿ ಅವಳು ಎಲ್ಲೋ ಹೋಗಿದ್ದಾಳೆ.
ನಿಮ್ಗೇನಾದ್ರೂ ಸ್ವಲ್ಪ ಬುದ್ಧಿ ಇದೆಯಾ? ಪಾಪ ಅವ್ರು ಮೊದಲೇ ಹೊಟ್ಟೆ ನೋವು ಅಂತ ನರಳ್ತಿದ್ದಾರೆ. ಹೇಗಿದ್ಯಾ ಏನು ಅನ್ನೋದನ್ನ ವಿಚಾರಿಸೋದ್ ಬಿಟ್ಟು ಬೈದಿದ್ದೀರಲ್ಲ.
ಇಲ್ಲೇ ಎಲ್ಲೋ ಮುನ್ಸ್ಕೊಂಡು ಕೂತಿರ್ತಾಳೆ. ನಾನು ಅವಳು ಹೋಗಿ ಅವಳನ್ನ ಹುಡ್ಕೊಂಡು ಬರ್ತೀನಿ.
ಅಂಕಿತ್ ಅನುಷಾನ ತುಂಬಾ ಹುಡುಕ್ತಾನೆ. ಆದ್ರೆ ಎಲ್ಲೂ ಅನುಷಾ ಅಂಕಿತ್ಗೆ ಸಿಗೋದೇ ಇಲ್ಲ.
ಎಲ್ಲಿ ಹೋದ್ಲಿ ಇವಳು? ಫೋನ್ ಮಾಡಿದ್ರೆ ಫೋನು ರಿಸೀವ್ ಮಾಡ್ತಾ ಇಲ್ಲ. ಅವ್ರ ಅಮ್ಮನ ಮನೆಗೆ ಏನಾದರೂ ಹೋದ್ಲಾ? ಇಷ್ಟೊತ್ತಿನಲ್ಲಿ ನಾನು ಅಲ್ಲಿಗೆ ಹೋಗೋಕ್ಕೂ ಆಗಲ್ಲ. ಅಲ್ಲಿ ಯಾರ್ದು ಫೋನ್ ನಂಬರು ನನಗೆ ಗೊತ್ತಿಲ್ಲ. ಏನು ಮಾಡೋದು? ಛೇ, ನಾನು ದುಡ್ಕಿ ಅವಳ ಹತ್ರ ಏನೇನೋ ಮಾತಾಡ್ಬಿಟ್ಟೆ, ಬಾಯಿಗೆ ಬಂದಂಗೆಲ್ಲ ಬೈದ್ಬಿಟ್ಟೆ. ಪಾಪ ಎಲ್ಲಿ ಹೋದ್ಲೋ ಏನೋ, ಇವಾಗ ಹೇಗಿದ್ದಾಳೋ ಒಂದು ಗೊತ್ತಾಗ್ತಿಲ್ವಲ್ಲ.
ಅಂಕಿತ್ ತನ್ನ ಫ್ರೆಂಡ್ ಪ್ರೀತಮ್ಗೆ ಫೋನ್ ಮಾಡ್ತಾನೆ.
ಹಲೋ ಪ್ರೀತಮ್,
ಅಂಕಿತ್ ನಡೆದಿರೋ ವಿಷಯ ಎಲ್ಲ ಪ್ರೀತಮ್ಗೆ ಹೇಳ್ತಾನೆ.
ಏನು ಹೇಳ್ತಿದ್ಯೋ? ಇಷ್ಟೊತ್ತಿನಲ್ಲಿ ಅನುಷಾ ಅವ್ರನ್ನ ಎಲ್ಲಿ ಅಂತ ಹುಡ್ಕೋದು? ಹೇಗಾದರೂ ಹುಡುಕ್ಲೇಬೇಕು ಕಣ. ನಾನೇನೋ ಕೋಪದಲ್ಲಿ ಅವಳನ್ನ ಒಂದು ಮಾತಂದೆ, ಅಷ್ಟಕ್ಕೆ ಅವಳು ಮನೆ ಬಿಟ್ಟು ಹೋಗ್ತಾಳೆ ಅಂತ ನನಗೂ ಗೊತ್ತಿರಲಿಲ್ಲ. ನೀನು ಇವಾಗ ಎಲ್ಲಿದ್ಯಾ? ನಾನು ಹೊರಗಡೆ ಇದ್ದೀನಿ. ಸರಿ, ನೀನು ಇವಾಗ ಮನೆಗೆ ಹೋಗು, ನಾನು ಅಲ್ಲಿಗೆ ಬರ್ತೀನಿ. ನಿಧಾನವಾಗಿ ಕುತ್ಕೊಂಡು ಮಾತಾಡೋಣ. ಸರಿ.
ಅಲ್ಲ ಕಣೋ ಅಂಕಿತ್, ಅನುಷಾ ಅವರು ನಿನ್ನನ್ನೇ ನಂಬ್ಕೊಂಡು ತನ್ನ ತಂದೆ ತಾಯಿ ಬಂಧು ಬಳಗ ಎಲ್ಲರನ್ನೂ ಬಿಟ್ಟು ಬಂದಿದ್ದಾರೆ. ಅಂಥದ್ರಲ್ಲಿ ನೀನು ಯಾರ್ದೋ ಮೇಲಿನ ಕೋಪನ ಅವ್ರ ಮೇಲೆ ತೋರಿಸ್ತಿದ್ಯಲ್ಲ, ಸರಿನಾ ಅದು?
ಅನುಷಾ ಅಕ್ಕ ಸಿಕ್ಕಿದ್ರಾ?
ಇಲ್ಲ, ಎಲ್ಲ ಕಡೆನೂ ಹುಡುಕ್ದೆ, ಎಲ್ಲೂ ಸಿಗ್ತಿಲ್ಲ.
ನೀವ್ ಯಾಕೆ ಅವ್ರನ್ನ ಬೈಯಕ್ ಹೋದ್ರಿ? ಪಾಪ ಅವ್ರು ಮೊದಲೇ ಪೀರಿಯಡ್ಸ್ ಅಂತ ಒದ್ದಾಡ್ತಿದ್ರು. ಅವ್ರನ್ನ ನೀವು ಆ ಸಮಯದಲ್ಲಿ ಚೆನ್ನಾಗಿ ನೋಡ್ಕೊಳ್ಳೋದು ಬಿಟ್ಬಿಟ್ಟು ಬೈತಿದ್ದೀರಲ್ಲ.
ಏನು ಹೇಳ್ತಿದ್ದೀರಾ ನೀವು?
ಹೌದು, ಅವ್ರು ನನ್ನ ಜೊತೆ ದೇವಸ್ಥಾನಕ್ಕೆ ಬಂದಿದ್ರು. ದೇವಸ್ಥಾನಕ್ಕೆ ಹೋಗೋಕ್ ಮುಂಚೆ ಸ್ಫೂರ್ತಿ ನನ್ನ ಕೈಲಿ ಆಗ್ತಾ ಇಲ್ಲ, ತುಂಬಾ ಹೊಟ್ಟೆ ನೋವು, ನಾನು ಬರಲ್ಲ ಅಂತ ಹೇಳಿದ್ರು. ಆದ್ರೆ ನಾನೇ ಬಲವಂತ ಮಾಡಿ ಕರ್ಕೊಂಡು ಹೋದೆ. ಪಾಪ ಅವ್ರಿಗೆ ಹೊಟ್ಟೆ ನೋವು ತಡಿಯಕ್ಕಾಗದೆ ಮನೆಗೆ ವಾಪಸ್ ಬಂದ್ರು. ಬಂದ ತಕ್ಷಣ ಇವ್ರು ಏನೇನೋ ಮಾತಾಡಿದ್ದಾರೆ. ಅನುಷಾ ಅಕ್ಕ ಮನೆ ಬಿಟ್ಟು ಹೋಗಿದ್ದಾರೆ, ಇಷ್ಟೊತ್ತಾದ್ರೂ ಬಂದಿಲ್ಲ ಅಂದ್ರೆ ಪಾಪ ಅವ್ರಿಗೆ ಎಲ್ಲಿದ್ದಾರೋ ಹೇಗಿದ್ದಾರೋ. ಛೇ!
ಸ್ಫೂರ್ತಿ ಅವರೇ, ನೀವೊಂದ್ಸರಿ ಅನುಷಾ ಅವ್ರಿಗೆ ಫೋನ್ ಮಾಡಿ ನಿಮ್ಮ ಕಾಲ್ ರಿಸೀವ್ ಮಾಡಿದ್ರು ಮಾಡ್ಬೋದು. ಹಾಂ ಹೌದು.
ಸ್ಫೂರ್ತಿನೂ ಅನುಷಾಗೆ ತುಂಬಾ ಸರಿ ಫೋನ್ ಮಾಡ್ತಾಳೆ, ಆದ್ರೆ ಅನುಷಾ ಸ್ಫೂರ್ತಿ ಕಾಲು ಅಟೆಂಡ್ ಮಾಡಲ್ಲ. ಇಲ್ಲ, ಅವಳು ಫೋನ್ ತಗೋತಿಲ್ಲ.
ಛೇ, ಇಷ್ಟೊತ್ತಿನಲ್ಲಿ ಎಲ್ಲಿ ಹೋದ್ರವರು? ಎಲ್ಲಿ ಅಂತ ಹುಡ್ಕೋದವ್ರನ್ನ? ಸ್ಫೂರ್ತಿ ಅವರೇ, ಅಕಸ್ಮಾತ್ ಅನುಷಾ ಅವ್ರೇನಾದರೂ ನಿಮಗೆ ಕಾಲ್ ಮಾಡಿದ್ರೆ ತಕ್ಷಣ ನಮಗೆ ತಿಳಿಸ್ತೀರಾ?
ಸರಿ, ನಿಮ್ಮ ಫೋನ್ ನಂಬರ್ ನನಗೆ ಕೊಟ್ಟಿರಿ, ನಾನು ನಿಮಗೆ ತಕ್ಷಣ ಇನ್ಫಾರ್ಮ್ ಮಾಡ್ತೀನಿ.
ಸರಿ ಆಯಿತು.
ಸ್ಫೂರ್ತಿ ಪ್ರೀತಮ್ ನಂಬರ್ನ ಇಸ್ಕೊಂಡು ಅಲ್ಲಿಂದ ಹೊರಡ್ತಾಳೆ.
ಲೋ ಅಂಕಿತ್, ಪಾಪ ನಿನ್ನ ಹೆಂಡತಿ ಪೀರಿಯಡ್ಸ್ ಬೇರೆ ಆಗಿದ್ರಂತೆ. ಆ ಸಮಯದಲ್ಲಿ ಎಷ್ಟೆಲ್ಲ ಹೊಟ್ಟೆ ನೋವಿರುತ್ತೆ, ಅವ್ರಿಗೆ ಎಷ್ಟೆಲ್ಲ ಹಿಂಸೆ ಆಗ್ತಿರುತ್ತೆ ಅಂತ ನಿನಗೇನಾದರೂ ಗೊತ್ತೇನೋ? ಯಾಕೋ ಆ ರೀತಿ ಎಲ್ಲ ಬೈದೆ? ಅದು ಸ್ಫೂರ್ತಿ ತಂದೆ ಅನಂತರಾಮ್ ಅವರು ನಾನು ಕಾರ್ ನಿಲ್ಸಕ್ಕೆ ಹೋದಾಗ ಈ ಶೋಕಿಗೆಲ್ಲ ಏನು ಕಮ್ಮಿ ಇಲ್ಲ, ಓಡ್ ಬಂದು ಮದುವೆ ಆಗಿರೋದು ಅಲ್ಲದೆ ದರ್ಬಾರ್ ಬೇರೆ ಹಾಗೆ ಹೀಗೆ ಅಂತ ಏನೇನೋ ಮಾತಾಡಿದ್ರು. ಆ ಕೋಪನ ನಾನು ಅನುಷಾ ಮೇಲೆ ತೀರಿಸ್ಕೊಂಡ್ಬಿಟ್ಟೆ ಅಷ್ಟೇ. ಪ್ರೀತಮ್, ಈಗ ಏನು ಮಾಡೋದು? ಇನ್ನೇನು ಮಾಡೋದು? ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ ಅಷ್ಟೇ. ಏನು ಪೊಲೀಸ್ ಸ್ಟೇಷನ್ಗ? ನಾನಂತೂ ಬರಲ್ಲಪ್ಪ. ಅಕಸ್ಮಾತ್ ಅನುಷಾಕ್ ಮನೆಯವ್ರೇನಾದರೂ ನನ್ನ ಮಗಳನ್ನ ಕರ್ಕೊಂಡು ಹೋಗಿದ್ದಾನೆ ಅಂತ ನನ್ನ ಮೇಲೆ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಟಿದ್ರೆ ಯಾಕೆ ಬೇಕು? ಅದು ಅಲ್ಲದೆ ನಾವಿಬ್ಬರು ಓಡ್ ಬಂದು ಮದುವೆ ಆಗಿರೋದು, ಮತ್ತೆ ಎಲ್ಲ ಎನ್ಕ್ವೈರಿನೂ ಶುರು ಮಾಡ್ತಾರೆ. ಪೊಲೀಸ್ ಸ್ಟೇಷನ್ಗೆ ಹೋದರೆ ಕಷ್ಟನೇ ಕಣೋ. ಓಹೋ, ಇದೆಲ್ಲ ನಿನ್ನ ತಲೆಲಿರುತ್ತೆ. ನನಗೋಸ್ಕರ ಅವಳು ಎಲ್ಲಾನು ಬಿಟ್ಟು ಬಂದಿದ್ದಾಳೆ, ಅವಳನ್ನ ಪ್ರೀತಿಯಿಂದ ನೋಡ್ಕೋಬೇಕು ಅಂತ ನಿನ್ನ ತಲೆಲಿಲ್ವಾ? ನನಗೇನು ಅವಳ ಮೇಲೆ ಪ್ರೀತಿ ಇಲ್ಲ ಅಂತ ತಿಳ್ಕೊಂಡಿದ್ಯಾ ಪ್ರೀತಮ್? ನಾನು ಅನುಷಾನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ನಿನಗೆ ಗೊತ್ತಿಲ್ವಾ? ಏನೋ ಕೋಪದಲ್ಲಿ ಒಂದು ಮಾತಂದೆ, ಹಾಗಂತ ಅವಳು ಒಂದು ಮಾತು ಹೇಳ್ದೆ ಮನೆ ಬಿಟ್ಟು ಹೋಗ್ತಾಳೆ ಅಂತ ನನಗೇನು ಕನ್ಸು ಬಿದ್ದಿತ್ತಾ?
ಸಾರಿ ಕಣೋ, ಒಂದು ಕೆಲಸ ಮಾಡೋಣ. ಇವತ್ತು ಇಡೀ ದಿನ ರಾತ್ರಿ ನಾವು ಅನುಷಾ ಅವ್ರಿಗೋಸ್ಕರ ವೆಯ್ಟ್ ಮಾಡೋಣ. ನಾಳೆನೂ ಅವ್ರ ಮನೆಗೆ ಬರಲಿಲ್ಲ ಅಂದರೆ ಅವಾಗ ಬೇಕಿದ್ರೆ ಹೋಗಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡೋಣ. ಏನಂತೀಯ? ಸರಿ ಆಯಿತು. ಪ್ರೀತಮ್, ನನಗೆ ಅನುಷಾ ಬೇಕು ಕಣೋ, ಅವಳಿಲ್ಲದೆ ನನಗಿರೋಕ್ಕಾಗಲ್ಲ. ಯೋಚನೆ ಮಾಡಬೇಡ, ಅನುಷಾ ಅವರು ನಿನ್ನನ್ನು ಹುಡ್ಕೊಂಡು ಬಂದೇ ಬರ್ತಾರೆ. ಏನೋ ಕೋಪ ಮಾಡ್ಕೊಂಡೆಲ್ಲ ಹೋಗಿರ್ತಾರೆ, ಬರ್ತಾರೆ.
ಪಾಪ ಅನುಷಾ ಅಕ್ಕ ಎಲ್ಲಿ ಹೋಗಿದಾರೋ ಏನೋ. ಸ್ಫೂರ್ತಿ, ಊಟ ಮಾಡು ಬಾರೆ, ಗಂಟೆ ಒಂಬತ್ತಾಯ್ತು, ದಿನ ಎಂಟುವರೆಗೆಲ್ಲ ಊಟ ಮಾಡ್ಬಿಡ್ತಿದ್ದೆ. ಅಮ್ಮ, ಇವತ್ತು ನೀವೆಲ್ಲ ನಡ್ಕೊಂಡಿದ್ದ ರೀತಿ ನನಗೆ ಸ್ವಲ್ಪನೂ ಇಷ್ಟ ಆಗ್ಲಿಲ್ಲ. ಯಾವ ವಿಚಾರ ಮಾತಾಡ್ತಿದ್ಯಾ? ಇನ್ಯಾವ ವಿಚಾರ? ಅನುಷಾ ಅಕ್ಕ ದೇವಸ್ಥಾನಕ್ಕೆ ಹೋದಾಗ ಮುಟ್ಟಾಕ್ಬಿಟ್ರು ಅಂತ ನೀನು ನಿನ್ ಫ್ರೆಂಡ್ಸ್ ಎಲ್ಲ ಎಷ್ಟೆಲ್ಲ ಅವಮಾನ ಮಾಡಿದ್ರಿ, ಯಾಕಮ್ಮ ಹಾಗೆ ಮಾಡಿದ್ರಿ? ಇನ್ನೇನು ಕೋತಿ ತಾನ್ ಕೆಡದಲ್ದೆ ವನ ಎಲ್ಲ ಕೆಡಿಸ್ತು ಅನ್ನೋ ಹಾಗೆ ನಮಗೂ ಎಲ್ಲ ಸೇರ್ಕೊಂಡು ಮೈಗೆ ಮಾಡ್ಬಿಟ್ಲಲ್ಲ ಅವಳು. ಅಮ್ಮ, ದೊಡ್ಡವಳಾಗಿ ನೀನೇ ಈ ರೀತಿ ಮಾತಾಡ್ತಿದ್ಯಲ್ಲ, ಯಾವಾಗ ಮುಟ್ಟಾಗುತ್ತೋ ಏನೋ ಯಾರು ಗೊತ್ತಮ್ಮ? ಸಹಜವಾದ ಕ್ರಿಯೆ ಅದು. ಹಾಗಂತ ಅವ್ರನ್ನ ಮನ್ಸ ಇಚ್ಛೆ ಭಯಕ್ಕಾಗತ್ತಾ? ನೀನು ಆ ಸ್ಟೇಜ್ ಎಲ್ಲ ದಾಟ್ ಬಂದಿದ್ಯಾ ತಾನೆ? ಯಾಕೆ ಅವಳಿಗೆ ಮೊದಲೇ ಡೇಟ್ ಗೊತ್ತಿರಲಿಲ್ವಾ? ಬಾಯಿ ಮುಚ್ಕೊಂಡು ಮನೇಲಿ ಬಿದ್ದಿರ್ಬೇಕಾಗಿತ್ತು, ಯಾಕೆ ಬರ್ಬೇಕಾಗಿತ್ತು ಅವಳು? ಅಮ್ಮ, ಡೇಟ್ ಒಂದೊಂದ್ಸರಿ ಹೆಚ್ಚು ಕಮ್ಮಿ ಆಗತ್ತೆ. ಅದು ಅಲ್ಲದೆ ಅನುಷಾ ಅಕ್ಕ ಹೊಟ್ಟೆ ನೋವ್ತಿದೆ ನಾನು ಬರಲ್ಲ ಅಂತ ಹೇಳಿದ್ರು, ನಾನೇ ಬಲವಂತ ಮಾಡಿ ಕರ್ಕೊಂಡು ಬಂದೆ. ಹೀಗಾಗುತ್ತೆ ಅಂತ ನನಗೇನು ಗೊತ್ತಿತ್ತು? ಈಗೇನಕ್ಕೆ ಅವಳ ವಿಚಾರ? ಊಟ ಮಾಡು ಬಾ, ಒಂದ್ ರಾಶಿ ಪಾತ್ರೆ ಇದೆ, ತೊಳೆದ್ಬಿಟ್ಟು ಮಲ್ಕೋಬೇಕು. ನಿನಗೇನೋ ಕೆಲಸ ಇಲ್ಲ ಅಂದ್ರೆ ನನಗಿಲ್ಲ ಅನ್ಕೊಂಡಿದ್ಯಾ? ಛೇ, ನಾನು ಅನುಷಾ ಅಕ್ಕನ ಬಲವಂತ ಮಾಡಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಲೇಬಾರ್ದಾಗಿತ್ತು. ಎಲ್ಲ ನನ್ನಿಂದಾನೆ. ನೋಡೋಣ, ಇನ್ನೊಂದ್ಸರಿ ಅನುಷಾ ಅಕ್ಕ ಮೊಬೈಲ್ಗೆ ಟ್ರೈ ಮಾಡ್ತೀನಿ, ರಿಸೀವ್ ಮಾಡಿದ್ರು ಮಾಡ್ಬೋದು.
ಹಲೋ.
ಹಲೋ ಹಲೋ, ಯಾರು ಮಾತಾಡೋದು? ಅನುಷಾ ಅಕ್ಕ ಇದ್ದಾರಾ?
ಅನುಷಾನ? ಯಾರದು?
ಇದು ಇದು ಅನುಷಾ ಅಕ್ಕ ನಂಬರ್ ತಾನೆ? ನೀವ್ ಯಾರು ಮಾತಾಡ್ತಿರೋದು?
ನಾನು ಯಾರಾದರೂ ಆಗಿರಲಿ, ಅದನ್ನು ಕಟ್ಕೊಂಡು ನಿನಗೇನು? ನೀನು ಯಾರು ಮೊದಲು ಹೇಳು.
ಪ್ಲೀಸ್ ದಯವಿಟ್ಟು ನೀವು ಯಾರು ಅಂತ ಹೇಳಿ. ಅನುಷಾ ಅಕ್ಕನ ಕೈಲಿ ಫೋನ್ ಕೊಡಿ.
<laughs> ಇಲ್ಲಿ ಯಾವ ಅನುಷಾನೂ ಇಲ್ಲ, ಉಷಾನೂ ಇಲ್ಲ. ಇಡೀ ಫೋನು.
ಅದು ನನಗೆ ಫೋನ್ ಕೊಡಿ, ನಾನು ಅವ್ರ ಜೊತೆ ಮಾತಾಡಬೇಕು. ಹಲೋ ಹಲೋ, ಅನುಷಾ ಅಕ್ಕ ಏನೋ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ ಅನ್ಸುತ್ತೆ. ನಾನು ಈಗಲೇ ಪ್ರೀತಮ್ ಅವ್ರಿಗೆ ಫೋನ್ ಮಾಡ್ತೀನಿ.
ಹಲೋ
ಪ್ರೀತಮ್ ಅವರೇ, ನಾನು ಸ್ಫೂರ್ತಿ ಮಾತಾಡ್ತಿರೋದು.
ಹಾಂ ಹೇಳಿ ಸ್ಫೂರ್ತಿ ಅವರೇ.
ಅದು ನಾನು ಅನುಷಾ ಅಕ್ಕಂಗೆ ಸುಮ್ಮನೆ ಒಂದ್ಸರಿ ಫೋನಿಗೆ ಟ್ರೈ ಮಾಡೋಣ ಅಂತ ಮಾಡಿದೆ, ಆದರೆ ಯಾರೋ ಬೇರೆ ವ್ಯಕ್ತಿ ಫೋನ್ ರಿಸೀವ್ ಮಾಡಿದ್ರು.
ಇಲ್ಲಿ ಯಾವ ಅನುಷಾನೂ ಇಲ್ಲ, ಉಷಾನೂ ಇಲ್ಲ, ಏನೇನೋ ಹೇಳ್ತಿದ್ರು. ಅನುಷಾ ಅಕ್ಕ ಹತ್ಕೊಂಡು ನನಗೆ ಫೋನ್ ಕೊಡಿ, ನಾನು ಅವ್ರ ಜೊತೆ ಮಾತಾಡಬೇಕು ಅಂತ ಹೇಳ್ತಿದ್ರು. ನನಗೆ ಅನ್ನಿಸ್ತಿದೆ ಅವ್ರು ಯಾರ್ಕಲ್ಲ ಸಿಕ್ಕಾಕೊಂಡಿದ್ದಾರೆ, ಅವ್ರ ಪ್ರಾಬ್ಲಮ್ ಅಲ್ಲಿ ಇದ್ದಾರೆ ಅಂತ.
ಹೌದಾ? ಅನುಷಾ ಅವ್ರು ಎಲ್ಲಿದ್ದಾರಂತೆ? ಏನಾದರೂ ಹೇಳಿದ್ರಾ?
ಇಲ್ಲ, ಅದ್ಯಾರೋ ಅನುಷಾ ಅಕ್ಕನ ಕೈಲಿ ಫೋನೇ ಕೊಡ್ಲಿಲ್ಲ, ಅವ್ರ ಫೋನ್ ಡಿಸ್ಕನೆಕ್ಟ್ ಮಾಡಿದ್ರು.
ಸ್ಫೂರ್ತಿ ಅವರೇ, ನೀವು ಇವಾಗ ಇಲ್ಲಿಗೆ ಬರ್ತೀರಾ? ಇನ್ನೊಂದ್ಸರಿ ನಿಮ್ಮ ಮೊಬೈಲಿಂದ ಅನುಷಾ ಅವ್ರಿಗೆ ಫೋನ್ ಮಾಡೋಣ.
ಸರಿ ಆಯ್ತು. ಪ್ರೀತಮ್ ಅವರೇ.
ಸ್ಫೂರ್ತಿ, ನೀವು ಅನುಷಾ ಅವ್ರ ನಂಬರ್ಗೆ ಕಾಲ್ ಮಾಡಿ, ಸ್ಪೀಕರ್ ಆನ್ ಮಾಡಿ.
ಅಯ್ಯೋ, ಇವಾಗ ರಿಸೀವ್ ಮಾಡ್ತಿಲ್ಲ, ಅವಾಗಲೇ ರಿಸೀವ್ ಮಾಡಿದ್ದ. ಅನುಷಾ ಅಕ್ಕ ಅಳ್ತಾ ಇದ್ರು, ಅವ್ರ ವಾಯ್ಸ್ ನನಗೆ ಕ್ಲಿಯರ್ ಆಗಿ ಕೇಳಿಸ್ತಿತ್ತು. ಅಷ್ಟರಲ್ಲಿ ಅವನು ಕಾಲ್ ಕಟ್ ಮಾಡ್ಬಿಟ್ಟ.
ಅವ್ನು ಯಾರು? ಅವ್ನು ಎಲ್ಲಿರ್ತಾನೆ? ಏನಾದರೂ ಒಂದು ಹೇಳದ್ನಾ?
ಇಲ್ಲ, ಅವನು ಏನು ಹೇಳಲಿಲ್ಲ. ನೀವು ಅನುಷಾ ಅಕ್ಕಂಗೆ ಫೋನ್ ಕೊಡಿ ಅಂತ ನಾನು ಎಷ್ಟು ಸತಿ ಕೇಳಿದೆ, ಅವ್ನು ಫೋನು ಕೊಡ್ಲಿಲ್ಲ, ಕಾಲ್ ಕಟ್ ಮಾಡ್ಬಿಟ್ಟ.
ಹೌದಾ? ಆ, ಸ್ಫೂರ್ತಿ, ನೀವು ಇಲ್ಲೇ ಇರ್ತೀರಾ? ಅವ್ನು ಮತ್ತೆ ಈ ನಂಬರ್ಗೆ ಕಾಲ್ ಮಾಡಿದ್ರು ಮಾಡ್ಬೋದು.
ಏನು, ನಾನು ಇಲ್ಲಿರ್ಬೇಕಾ? ನಮ್ಮಪ್ಪ ಅಮ್ಮಂಗೆ ಗೊತ್ತಾದ್ರೆ ಮುಗೀತು ನನ್ನ ಕತೆ. ಇಲ್ಲ, ನಾನಂತೂ ಇಲ್ಲಿರಕ್ಕಾಗಲ್ಲ ರಾತ್ರಿ ಎಲ್ಲ.
ಮತ್ತೆ ಏನು ಮಾಡೋದು? ನಾನೇ ಹೇಗಾದರೂ ಮಾಡಿ ನಿಮ್ಮ ತಂದೆ ತಾಯಿ ಗೊತ್ತಿಲ್ಲದೆ ಇರೋ ಹಾಗೆ ನಿಮ್ಮ ಮನೆಗೆ ಬರಲಾ?
ಅಯ್ಯೋ, ಅದೆಲ್ಲ ಹೇಗಾಗುತ್ತೆ?
ಪ್ಲೀಸ್ ಸ್ಫೂರ್ತಿ ಅವರೇ, ಇಲ್ಲ ನೀವು ಇಲ್ಲಿರಿ, ಇಲ್ಲ ನನಗಲ್ಲಿ ಬರೋದಕ್ಕೆ ಏನಾದರೂ ಪ್ಲ್ಯಾನ್ ಮಾಡಿ. ಇಲ್ಲಾಂದರೆ ಅನುಷ್ ಅವ್ರು ಎಲ್ಲಿದ್ದಾರೆ ಏನು ಒಂದನ್ನು ನಾವು ಕಂಡುಹಿಡಿಯೋಕ್ಕಾಗೋದೇ ಇಲ್ಲ.
ಸರಿ, ನಾನಿವಾಗ ಮನೆಗೆ ಹೋಗ್ತೀನಿ. ಊಟ ಮಾಡಿ ರೂಮ್ ಡೋರ್ ಕ್ಲೋಸ್ ಮಾಡ್ಕೊಂಡೆ ಅಂದ್ರೆ ನಾನು ಬೆಳಗ್ಗೆನೆ ಓಪನ್ ಮಾಡೋದು. ಅಲ್ಲಿವರೆಗೂ ನಮ್ಮ ತಂದೆ ತಾಯಿ ಯಾರೂ ಬಂದು ನನ್ನ ಡಿಸ್ಟರ್ಬ್ ಮಾಡಲ್ಲ. ನಾನು ನಿಮಗೆ ಊಟ ಆಗಿ ರೂಮ್ಗೆ ಹೋಗ್ತೀನಲ್ಲ, ಅವಾಗ ಫೋನ್ ಮಾಡ್ತೀನಿ. ಆ, ನೀವು ಬಾಲ್ಕನಿಯಿಂದ ಬನ್ನಿ, ಸರಿನಾ?
ಸರಿ ಆಯಿತು. ಪ್ರೀತಮ್, ಅನುಷಾಗೆ ಏನಾಗಿದೆಯೋ? ಅವಳು ಎಲ್ಲಿದ್ದಾಳೋ? ಅಂಕಿತ್, ಸಮಾಧಾನ ಮಾಡ್ಕೋ, ಅನುಷಾ ಅವ್ರಿಗೆ ಏನೂ ಆಗಿರಲ್ಲ. ಈಗ ನಾನು ಸ್ಫೂರ್ತಿ ಮನೆಗೆ ಹೋಗ್ತೀನಿ. ಸ್ಫೂರ್ತಿ ಹತ್ರ ಮತ್ತೆ ಅನುಷಾ ಅವ್ರ ನಂಬರ್ಗೆ ಕಾಲ್ ಮಾಡು ಅಂತ ಹೇಳ್ತೀನಿ. ನೋಡೋಣ, ಅಕಸ್ಮಾತ್ ಸ್ಫೂರ್ತಿ ಅವ್ರ ನಂಬರ್ಗೆ ಆ ವ್ಯಕ್ತಿ ವಾಪಸ್ ಕಾಲ್ ಮಾಡ್ಬೋದಲ್ವಾ? ವೆಯ್ಟ್ ಮಾಡೋಣ. ನೋಡು, ನೀನು ಆರಾಮಾಗಿರು. ಏನೇ ವಿಷಯ ಗೊತ್ತಾದರೂ ನಾನು ನಿನಗೆ ಇಮಿಡಿಯೇಟಾಗಿ ಫೋನ್ ಮಾಡ್ತೀನಿ, ಓಕೆನಾ? ಹ್ಞೂ ಸರಿ.
ಸ್ವಲ್ಪ ಹೊತ್ತಾದ್ಮೇಲೆ ಸ್ಫೂರ್ತಿ ಪ್ರೀತಮ್ಗೆ ಫೋನ್ ಮಾಡಿ, ನಾನು ಊಟ ಆಗಿ ರೂಮಿಗೆ ಬಂದಿದ್ದೀನಿ, ನೀವು ಇಲ್ಲೇ ಬನ್ನಿ ಅಂತ ಹೇಳ್ತಾಳೆ. ಪ್ರೀತಮ್ ಕೂಡ ಹೋಗ್ತಾನೆ. ಬನ್ನಿ ಪ್ರೀತಮ್, ಕೂತ್ಕೊಳ್ಳಿ.
ಪರವಾಗಿಲ್ಲ ಸ್ಫೂರ್ತಿ.
ಎಷ್ಟೊತ್ತು ಅಂತ ನಿಂತ್ಕೊಳ್ತೀರಾ? ಪರವಾಗಿಲ್ಲ, ಕೂತ್ಕೊಳ್ಳಿ.
ಸ್ಫೂರ್ತಿ ಅವರೇ, ಇನ್ನೊಂದ್ಸರಿ ಅನುಷಾ ಅವ್ರ ನಂಬರ್ಗೆ ಕಾಲ್ ಮಾಡಿ ನೋಡ್ತೀರಾ?
ಹಾಂ ಸರಿ.
ಹಲೋ.
ಹಲೋ, ಅನುಷಾ ಅಕ್ಕ ಅವ್ರ ನಂಬರ್ ಅಲ್ವಾ ಇದು?
ಅಲ್ಲ, ರಾಂಗ್ ನಂಬರ್.
ಅಲ್ವಾ? ಮತ್ತೆ ನೀವು ಯಾರು ಇಷ್ಟು ಸ್ವೀಟಾಗಿ ಮಾತಾಡ್ತಿದ್ದೀರಾ?
ಹೌದಾ, ನನ್ನ ವಾಯ್ಸ್ ಅಷ್ಟೊಂದು ಸ್ವೀಟ್ ಆಗಿದೆಯಾ?
ತುಂಬ ಚೆನ್ನಾಗಿದೆ. ನಿಮ್ಮ ವಾಯ್ಸೇ ಹೀಗಿದೆ ಅಂದರೆ ನೀವು ನೋಡೋಕೆ ಇನ್ನೆಷ್ಟು ಚೆನ್ನಾಗಿರ್ಬೋದು. ನಿಮ್ಮ ಹೆಸರೇನು? ನಿಮ್ದು ಯಾವೂರು?
ಅದೆಲ್ಲ ಸರಿ, ಆವಾಗ್ಲಿಂದ ಅನುಷಾ ಅಕ್ಕ ನಂಬರ ಅನುಷಾ ಅಕ್ಕ ನಂಬರ ಅಂತ ಕೇಳ್ತಾ ಇದ್ರಲ್ಲ, ಯಾರವರು?
ಅತ್ತ ಅದು ಸುಮ್ಮನೆ ಒಂದು ಹತ್ತು ನಂಬರ್ ಸುಮ್ಮನೆ ಡಯಲ್ ಮಾಡೋದು, ಯಾವುದಾದ್ರೂ ಒಂದು ಹುಡುಗಿ ಹೆಸರು ಹೇಳೋದು, ಹಾಗೆ ಮಾಡ್ತಾ ಇದ್ದೆ ಅಷ್ಟೇ.
ನೀವು ಹೇಳ್ತಿರೋದನ್ನ ನಾನು ನಂಬೋದಾ?
ಹ್ಞೂ ಅನ್ನಿ.
ಹಾಂ, ಯಾಕೆ ನಾನು ಇಷ್ಟೆಲ್ಲ ಹೇಳಿದ್ರು ನಿಮಗೆ ನನ್ನ ಮೇಲೆ ನಂಬಿಕೆ ಬರ್ತಾ ಇಲ್ವಾ?
ನಂಬಿಕೆ ಏನೋ ಬಂತು, ನಿಮ್ಮ ವಾಯ್ಸು ತುಂಬ ಚೆನ್ನಾಗಿದೆ, ನನಗೆ ನಿಮ್ಮನ್ನು ನೋಡಬೇಕು ಅಂತ ಅನ್ನಿಸ್ತಿದೆ.
ನನಗೂ ಅಷ್ಟೇ. ನಿಮ್ಮ ಅಡ್ರೆಸ್ ಕೊಡ್ತೀರಾ? ಬೆಳಿಗ್ಗೆ ಬಂದು ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ.
ಸರಿ, ನಾನು ಅಡ್ರೆಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡ್ತೀನಿ.
Okay, thank you so much.
Welcome, bye, good night sweetheart.
Good night. Preetham, ನಾನು ಹೇಳಿಲ್ವಾ ಅನುಷಾ ಅಕ್ಕ ಈ ವ್ಯಕ್ತಿ ಜೊತೆನೇ ಇದ್ದಾರೆ, ಇವರಿಂದ ಅವ್ರಿಗೇನೋ ಪ್ರಾಬ್ಲಮ್ ಆಗಿದೆ ಅನ್ಸುತ್ತೆ. ಅವಾಗ್ಲಿಂದ ಅನುಷಾ ಅಕ್ಕ ಇಲ್ಲಿ ಫೋನೇ ಕೊಡ್ತಿಲ್ಲ.
ಹೌದು, ನನಗೂ ಹಾಗೆ ಅನ್ನಿಸ್ತಿದೆ. ಆದರೆ ಅವನಿಗೆ ಸ್ವಲ್ಪನೂ ಡೌಟ್ ಬರದೇ ಇರೋ ಹಾಗೆ ನೀವು ಅವನ ಜೊತೆ ಪ್ರೀತಿಯಿಂದ ಮಾತಾಡಿ ಅವನ ಅಡ್ರೆಸ್ ಕಳಿಸೋ ಹಾಗೆ ಮಾಡಿದ್ರಲ್ಲ, ಅದಂತೂ ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು. Thank you so much.
ಅವ್ನು ಮಾತಾಡ್ತಿರ್ಬೇಕಾದ್ರೇ ನನಗೆ ಗೊತ್ತಾಯ್ತು ಅವ್ನು ಯಾವುದೋ ಜೊಲ್ ಪಾರ್ಟಿ ಅಂತ. ಹಾಗಾಗಿ ನಾನು ಹಾಗೆ ಕಂಟಿನ್ಯೂ ಮಾಡಿದೆ. ಈಗ ಅನುಷಾ ಅಕ್ಕನ ಹೇಗೆ ಮೀಟ್ ಮಾಡೋದು?
ಅವನು ಅಡ್ರೆಸ್ ಕಳಿಸ್ಲಿ, ನಾನು ಈಗಲೇ ಅಂಕಿತ್ನ ಕರ್ಕೊಂಡು ಅಲ್ಲಿಗೆ ಹೋಗ್ತೀನಿ.
ನಾನು ನಿಮ್ಮ ಜೊತೆ ಬರಲಾ?
ಬೇಡ ಸ್ಫೂರ್ತಿ ಅವರೇ, ನಿಮ್ಮ ತಂದೆ ತಾಯಿಗೆ ಏನಾದರೂ ಈ ವಿಚಾರ ಗೊತ್ತಾದರೆ ನಾಳೆ ನಿಮಗೆ ತೊಂದರೆ. ಅದು ಅಲ್ಲದೆ ನಾನು ಇಲ್ಲಿಗೆ ಬಂದಿರೋದು ತುಂಬ ದೊಡ್ಡ ತಪ್ಪು. ಆದರೆ ಏನು ಮಾಡೋದು, ಅನಿವಾರ್ಯ ಹಾಗಾಗಿ ಬಂದೆ. ಅವನು ನಿಮ್ಗೆ ಅಡ್ರೆಸ್ ಮೆಸೇಜ್ ಮಾಡಿದ ತಕ್ಷಣ ನೀವು ನನಗೆ ವಾಟ್ಸಪ್ ಮಾಡಿಬಿಡಿ. ಆರಾಮಾಗಿ ಮಲ್ಗಿ. ಬೆಳಗ್ಗೆ ಅಷ್ಟೊತ್ತಿಗೆ ಅನುಷಾ ಅವರು ಮನೇಲಿರ್ತಾರೆ, ನೀವೇನು ಯೋಚನೆ ಮಾಡಬೇಡಿ.
ಸರಿ, thank you so much Preetham ಅವರೇ.
It's okay, ನಾನು ನಿಮಗೆ thanks ಹೇಳಬೇಕು. ಸರಿ, ಅಂಕಿತ್ ಕಾಯ್ತಾ ಇರ್ತಾನೆ, ನಾನಿನ್ನು ಬರ್ತೀನಿ.
ಆ ವ್ಯಕ್ತಿ ಸ್ಫೂರ್ತಿಗೆ ತಾನಿರೋ ಅಡ್ರೆಸ್ ಕಳಿಸ್ತಾನ? ಅಂಕಿತ್ ಮತ್ತೆ ಪ್ರೀತಮ್ ಇಬ್ರು ಅನುಷಾನ ಮೀಟ್ ಮಾಡಕ್ ಹೋಗ್ತಾರ? ಅನುಷಾ ಸಿಗ್ತಾಳ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.